ಬಯಸಿ ಈ ಪತ್ರಿಕಾ ಸಭೆಯಲ್ಲಿ ಇನ್ನೊಬ್ಬ ಪೂಜ್ಯರು ಶ್ರೀಶೈಲ ಮಹಾಸ್ವಾಮಿಗಳು ಮಾವಲಿ ಇವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಗ್ರಂಥದ ರಚನಾಕಾರರು ಕೂಡ ಅವರು ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು. ತಾರೀಕು 29ರಿಂದ 2ನೇ ತಾರೀಕುವರೆಗೆ ಜಾತ್ರೆ ಈ ವರ್ಷನೂ ಕೂಡ ವಿವಿಧ ಕಾರ್ಯಕ್ರಮ ಒಳಗೊಂಡು ಪ್ರಥಮವಾಗಿ ಏನು ಸಂಪ್ರದಾಯದಂತೆ ಪ್ರತಿ ವರ್ಷದ ಗೋವುಗಳ ಪೂಜೆ ಮಾಡುವುದರೊಂದಿಗೆ ಈ ಜಾತ್ರೆ ಪ್ರಾರಂಭ ಆಗ್ತದೆ. ಕೃಷಿ ಮೇಳ ಹಿಡಿಸ್ಕೊಂಡು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದು ಬಹುತೇಕ ನಾನು ಕೇಳಿಲ್ಲ ಅಂಥ ಒಂದು ಕ್ರೀಡೆಯನ್ನು ಇಲ್ಲಿಯ ನಮ್ಮ ಗ್ರಾಮೀಣ ಯುವಕರೆಲ್ಲ ಸೇರಿಕೊಂಡು ತುಕುಮನಾಳದ ನಮ್ಮ ಸದ್ಭಕ್ತರು ಸೇರಿ ಕೆಸರಿನ ಗದ್ದೆಯಲ್ಲಿ ಓಟ ಅನ್ನುವಂಥ ಒಂದು ಸ್ಪರ್ಧೆಯನ್ನು ಭಾಳಷ್ಟು ವರ್ಷ ನಡ್ಕೋತ ಬಂದಾರ. ಬಹುತೇಕ ನಿಮಗೆ ಗೊತ್ತಿದೆ, ಪರಿಚಯ ಇರಲಿಲ್ಲ ಭಾಗದಾಗ. ಅಂಥ ಒಂದು ಪರಿಚಯ ಮಾಡುವಂಥ ಒಂದು ಪ್ರಯತ್ನವನ್ನು ಅದು ಗ್ರಾಮೀಣ ಭಾಗದ ಯುವಕರು ಮಾಡ್ತಾರೆ ಅನ್ನುವಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಯೇ ರಾತ್ರಿ ಜ್ಞಾನ ದೀಪೋತ್ಸವ. ಜ್ಞಾನ ದೀಪೋತ್ಸವ ಇದು ವಿಶೇಷವಾಗಿ ಎಲ್ಲ ಕಡೆ ಬರೀ ದೀಪೋತ್ಸವ, ಲಕ್ಷ ದೀಪೋತ್ಸವ, ಕೋಟಿ ದೀಪೋತ್ಸವ ಆಗ್ತದೆ. ಅಲ್ಲಿ ನಮ್ಮಲ್ಲಿ ಕತ್ನಳ್ಳಿ ಮಠದಲ್ಲಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜ್ಞಾನ ದೀಪೋತ್ಸವ ಅಂದ್ರೆ ಜ್ಞಾನ ದೀಪ ಅವತ್ತು ಬೆಳಗರಂದ್ರೆ 5 ದಿವಸಗಳ ಕಾಲ ಎಲ್ಲ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿ 5 ದಿವಸ ನಂದಾ ದೀಪವನ್ನು ಬೆಳೆಸುವಂಥ ಒಂದು ಪದ್ಧತಿಯನ್ನು ಪೂಜ್ಯರು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಜಾತ್ರೆ ಪ್ರಾರಂಭ ದಿವಸನೇ ದೀಪ ಏನು ಪ್ರಜ್ವಲನೆ ಮಾಡಿ ಮನೆಯಲ್ಲಿ ನಂದಾದೀಪ ಬೆಳಗಿಸ್ತಾರೆ. ಈ ಒಂದು ಕಾರ್ಯಕ್ರಮ ಅದು ಆದ ಮರುದಿವಸ ಅಂದ್ರೆ ಪಾಡ್ಯ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಈ ವರ್ಷನೂ ಕೂಡ ಶ್ರೀ ಸದ್ಗುರು ಸದಾಶಿವ ಲೀಲಾಮೃತ ಅನ್ನುವಂಥ ಚರಿತ್ರೆಯ ಒಂದು ಭಾಗವನ್ನು ಇವತ್ತು ಶ್ರೀಶೈಲ ಮಹಾಸ್ವಾಮಿಗಳು ಪ್ರವಚನವನ್ನು ನೀಡ್ತಾ ಇದ್ದಾರೆ. ಅದು ಮಂಗಲ ಒಂದು ಕಾರ್ಯಕ್ರಮ ಸಾಯಂಕಾಲ ನಡೀತದೆ. ಅದರಲ್ಲಿ ವಿಶೇಷವಾಗಿ ಈ ಸಲ ಜಾನಪದ ಸಾಹಿತಿಯನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದೀವಿ. ಡಾಕ್ಟರ್ ಶಂಭು ಬಳಿಗಾರ್, ಖ್ಯಾತ ಜಾನಪದ ಸಾಹಿತಿಗಳು, ಹಾವೇರಿ, ಇವರು ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥದ್ದು ಈ ಸಂದರ್ಭದಲ್ಲಿ. ಜೊತೆಯೇ ಸಿದ್ದಾಪುರ ಸರ್ ಅವರು, ಬೇರೆ ಬೇರೆ ಮಹಾಸ್ವಾಮಿಗಳೆಲ್ಲ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದರ ಜೊತೆಯೇ ಅದು ಆದ ಮರುದಿವಸ ರಥೋತ್ಸವ. ವಿಶೇಷವಾಗಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ರಥೋತ್ಸವ ಬೆಳಗ್ಗಿನ ಒಂದು ಸಂದರ್ಭದಲ್ಲಿ ನಡೆಯುವಂಥದ್ದು, ಮಧ್ಯಾಹ್ನ ನಡೀತಿರ್ತವೆ, ಸಾಯಂಕಾಲ ಅದು ನಮ್ಮದು 7 ಗಂಟೆ ನಂತರ ರಥೋತ್ಸವ ಭಾಳಷ್ಟು ಧಾರ್ಮಿಕವಾಗಿ ವಿಧಿವಿಧಾನದೊಳಗೆ ರಥೋತ್ಸವ ಸಾಯಂಕಾಲ ಅವತ್ತು 31 ತಾರೀಕಿಗೆ ನಡೀತದೆ. ಅದ್ರ ಜೊತೆಯೇ ಬೇರೆ ಬೇರೆ ಕಾರ್ಯಕ್ರಮಗಳು, ಪಾರಿಜಾತ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಆಮೇಲೆ ವಿಶೇಷವಾಗಿ ಉಡಿ ತುಂಬೋ ಕಾರ್ಯಕ್ರಮ ಕೂಡ ಅವತ್ತು ಬೆಳಗ್ಗೆ ನಡೀತದೆ, ಸಾಯಂಕಾಲ ರಥೋತ್ಸವ ನಡೀತದೆ. ಮಧ್ಯಾಹ್ನ ಕೂಡ ಮೂರ್ನಾಲ್ಕು ಕಾರ್ಯಕ್ರಮ ಇರುವಂಥದ್ದು ತಮಗೆಲ್ಲ ಪತ್ರಿಕೆ ಮುಖಾಂತರ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ. ಒಂದು 1ನೇ ತಾರೀಕು ಅಂದರೆ 1ನೇ ತಾರೀಕು ಇವತ್ತೇನು ನಮ್ಮ ಈ ಇದರಲ್ಲಿ ಸರಳ ಸಾಮೂಹಿಕ ವಿಶೇಷವಾಗಿ 50ಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿವೆ. 50ಕ್ಕೂ ಹೆಚ್ಚು ಸರಳ ಸಾಮೂಹಿಕದಲ್ಲಿ ಏನು ಜೋಡಿಗಳು ಬಂದು ಹೆಸರನ್ನು ನೋಂದಾಯಿಸಿದ್ರೆ ಇನ್ನೂ ಮೂರ್ನಾಲ್ಕು ಆಗ್ಬೋದು. ಅವರೆಲ್ಲ ವಿಶೇಷವಾಗಿ ನಮ್ಮ ಮಠದ ವತಿಯಿಂದ ತಾಳಿ, ಚೈನು ಇವೆಲ್ಲ, ಬಟ್ಟೆ ಇವೆಲ್ಲ ಉಚಿತವಾಗಿ ಕೊಡಲಾಗ್ತದೆ. ಸರ್ಕಾರದ ನಿಯಮಾನುಸಾರವಾಗಿ ವಯಸ್ಸನ್ನು ಮಿತಿ ಎಲ್ಲ ಒಳಗಡೆ, ಅಂದರೆ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ವಿರಸಲಿಂಗ ಮಹಾಶಿವಯೋಗಿಗಳು ಬಂಥನಾಳ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆನೇ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ, ಕುಸ್ತಿಪಟುಗಳಿಗೆ, ಯುವಕರಿಗಾಗಿ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಜಂಗಿ ನಿಕಾಲಿ ಕುಸ್ತಿಗಳು, ಭಾರ ಎತ್ತುವ ಸ್ಪರ್ಧೆ, ಬಹುತೇಕ ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತುವ ಸ್ಪರ್ಧೆಯನ್ನು ಕೂಡ ಇಲ್ಲಿ ನಡೀತದೆ. ಅದ್ರ ಜೊತೆ ರಾತ್ರಿ ಮದ್ದು ಸುಡುವಂಥ ಒಂದು ಕೊನೆಯ ಕಾರ್ಯಕ್ರಮ, ಅದಾದ ನಂತರ ಕಾಯಿ ಸವಾಲು ಈ ರೀತಿ ಇರ್ತದೆ. ಈ ರೀತಿ ಕಾರ್ಯಕ್ರಮಗಳನ್ನು ಅಳವಡಿಸಲಾಗಿದೆ. ಒಂದು ವಿಶೇಷವಾದಂಥ ಜಾತ್ರೆ ಅಂದ್ರೆ ಪ್ರತಿ ಸಲ ಹೇಳ್ತಾ ಇರ್ತೀವಿ, ವಿಶೇಷವಾದಂಥ ಜಾತ್ರೆ ಇದು, ಭಕ್ತರ ಜಾತ್ರೆ, ಭಕ್ತರೇ ನಡೆಸುವಂಥ ಜಾತ್ರೆ. ಯಾಕೆ ಎಲ್ಲ ಸುತ್ತಮುತ್ತಲಿಂದ 10ರಿಂದ 15 ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೂ ಒಬ್ರು ಪ್ರಸಾದ ಸೇವೆ ಮಾಡ್ತಾರೆ, ಪ್ರಸಾದವನ್ನು ನೀಡ್ತಾರೆ. ಅದ್ರ ಜೊತೆನೇ ಇವೆಲ್ಲ ನೇಗಿಲು ಸ್ಪರ್ಧೆ ಇರ್ಬೋದು, ಕೆಸರಲ್ಲಿ ಓಟ ಸ್ಪರ್ಧೆ, ಇವ್ರನ್ನೂ ಕೂಡ ಬೇರೆ ಬೇರೆ ಊರವ್ರು ಮಾಡ್ತಾರೆ. ಇಲ್ಲಿ ಕತ್ನಳ್ಳಿಯವ್ರು ಯಾರೂ ಮಾಡಂಗಿಲ್ಲ, ಅದು ಬೇರೆಯವರೇ ಮಾಡುವಂಥದ್ದು. ಇದು ವಿಶೇಷವಾಗಿ ಈ ಕತ್ನಳ್ಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು. ಇದೇನು ಜಾತ್ರಾ ಕಮಿಟಿ ಕತ್ನಳ್ಳಿ ಅನ್ನುವಂಥದ್ದಿಲ್ಲ, ಭಕ್ತರೇ ಇವತ್ತು ನೆರವೇರಿಸುವಂಥದ್ದು. ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ, ಖರ್ಚನ್ನು ಕೂಡ ಅವರೇ ಮಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಇರಲಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಾತ್ರೆ ಅಂದ್ರೆ ಈ ಉಗಾದಿ ಒಂದು ಪಾಡ್ಯಕ್ಕೆ ಎರಡು ಒಂದು ಇದರಲ್ಲಿ ಅಮಾವಾಸ್ಯೆ ದಿವಸ ಪ್ರಾರಂಭವಾಗಿ 5 ದಿವಸಗಳ ಕಾಲ ಜಾತ್ರೆ ನಡೀತದೆ. ನಾವೆಲ್ಲರೂ ಕೂಡ ಜಾತ್ರೆಯಲ್ಲಿ ಕೂಡ ಆಗಮಿಸಬೇಕಂತ ವಿನಂತಿ ಮಾಡ್ಕೊಂಡು ಮಾತಿಗೆ ವಿರಾಮ ಹೇಳ್ತೀನಿ. ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು ಕೂಡ ಒಂದೆರಡು ವಿಚಾರಗಳನ್ನು, ಗ್ರಂಥ ಮತ್ತು ಪುರಾಣ ಹೋದ ಸಲ ಉದ್ಘಾಟನೆ ಆಗ್ಯದ, ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಉದ್ಘಾಟನೆ ಆಗ್ಯದ. ಅದು ರಚನೆಕಾರ ಹೌದು, ಅದಕ್ಕೆ ಒಂದು ಎರಡು ಮಾತುಗಳನ್ನು ಅವ್ರು ಹೇಳ್ತಾರೆ.